ಬನ್ನಿ ಫ್ರೆಂಡ್ಸ್, ನೋಡಿ ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ chilli chicken ಹೇಗಿದೆ ಅಂತ. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ ನೋಡಿ ಹೇಗಿದೆ. ನೀಟಾಗಿ ಬಂದಿದೆ, ನೀಟಾಗಿ ಬಂದಿದೆ ನೋಡಿ, ನೀಟಾಗಿ ಬಂದಿದೆ. ಮಾಂಸ ಹಂಗೆ ಬರ್ತಾ ಇದೆ ಆಚೆ. ನೋಡಿ, ನೀಟಾಗಿ ಬಂದಿದೆ. ಗ್ರೇವಿ ನೋಡಿ, ನೋಡಿ ಹೆಂಗಿದೆ ಗ್ರೇವಿ. ನೋಡಿ ಹೇಗಿದೆ ನೋಡಿ. ಹ್ಮ್ ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರೋಂಥ chilli chicken ಮಾಡ್ತಾಯಿದ್ದೀವಿ. chilli chicken ಏನೇನು ಪದಾರ್ಥಗಳು ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ಒಂದು ಕೆ ಜಿ chicken ಬೇಕಾಗತ್ತೆ, ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಈರುಳ್ಳಿ ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಇದಕ್ಕೆ, ಹಾಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಬೇಕು. ಮತ್ತು ಒಂದು ಮೂರಿಂದ ನಾಲ್ಕು ಏಲಕ್ಕಿ, ಒಂದು ಆರು ಲವಂಗ, ಒಂದು ಸಣ್ಣದೊಂದು ಎರಡು ಪೀಸಷ್ಟು ಚಕ್ಕೆ, ಮತ್ತು ಒಂದು ಮೂರಿಂದ ನಾಲ್ಕು ಸ್ಪೂನು ಕಾರ್ನ್ಫ್ಲೋರು. ಬನ್ನಿ ವಿಡಿಯೋನ ಶುರು ಮಾಡೋಣ. ಫಸ್ಟು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ನೀವು ಜಜ್ಕೊಬೇಕು. ಇದನ್ನು ಮಿಕ್ಸಿಗೆ ಹಾಕೊಂಬಿಡಿ. ಮಿಕ್ಸಿ ಹಾಕಿದ್ರೆ ಫುಲ್ ನೈಸ್ ಆಗಿಬಿಡುತ್ತೆ. ಇದು ತರಿತರಿಯಾಗಿರಬೇಕು. ಮತ್ತು ಈ ಥರ ಕುಟ್ಟಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ, ಈ ಥರ ಇರಬೇಕು. ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿನೂ ಕೂಡ ನೀವು ಜಜ್ಜಬೇಕು, ಗ್ರೈಂಡ್ ಮಾಡಬಾರ್ದು, ಜಜ್ಜಬೇಕು, ಅದು ತರಿ ತರಿಯಾಗಿರಬೇಕು. ಮತ್ತು ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ಈರುಳ್ಳಿ ಬೇಕಾಗಲ್ಲ. ಬನ್ನಿ ಶುರು ಮಾಡೋಣ.
ಒಂದು ಬಾಣಲಿಗೆ ಒಂದು ಫಿಫ್ಟಿ ಎಮ್ ಎಲ್ ಆಯಿಲ್ ಹಾಕೊಳ್ಳಿ. ಒಂದು ಕೆ ಜಿಗೆ ಫಿಫ್ಟಿ ಎಮ್ ಎಲ್ ಆಯಿಲ್ ಬೇಕಾಗುತ್ತೆ. ಇದಕ್ಕೆ ತುಂಬ ಪದಾರ್ಥಗಳು ಏನು ಬೇಕಾಗಲ್ಲ, ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು. ಇನ್ನೊಂದು ಏನಂದರೆ, ಈ ವೆದರ್ಗೆ ಮಳೆ ಬರಬೇಕು, ಮಳೆ ಬರ್ತಾ ಇರಬೇಕು ಅಂತ ವೆದರ್ಗೆ ಇದು chilli chicken ತಿಂತಾ ಇದ್ರೆ ನೀವು ಬಾಯಿ ಬೆ ಬೆರಳನ್ನೆಲ್ಲ ಚಪ್ಪರಿಸ್ಕೊಂಡು ತಿನ್ನಬೇಕು, ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಆ ಥರ ಇರುತ್ತೆ ಈ ಚಿಲ್ಲಿ ಚಿಕನ್ನು. ವೈಟ್ ರೈಸು ಮತ್ತು ರಸಮ್ ಆಗಲಿ ಇಲ್ಲ ದಾಲ್ ಆಗಿರ್ಬೇಕು, ದಾಲ್ ಇರಬೇಕು, ಸೈಡ್ಸ್ಗೆ ಈ ಥರ chilli chicken ಇರಬೇಕು. ಸೂಪರ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಹೇಳ್ತೀನಿ ಕೇಳಿ, ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ಇದನ್ನ ರೆಸಿಪಿನ ನೀವು ಮಾಡ್ಕೊಂಡು ತಿನ್ನಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. ಎಣ್ಣೆ ಕಾದ್ಮೇಲೆ ಚಕ್ಕೆ, ಲವಂಗ, ಏಲಿ ಹಾಕಿ ಏಲಕ್ಕಿ ಹಾಕಿ ಮತ್ತು ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ. ಜಜ್ಜಿರೋಂಥ ಶುಂಠಿ ಬೆಳ್ಳುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಆಂಧ್ರ style chilli chicken. ಇದಕ್ಕೆ ಯಾವುದೇ ಥರ ನೀವು ಸೋಯಾ ಸಾಸ್ ಬೇಕಾದ್ರೆ ಹಾಕೊಬೋದು. ತುಂಬ ಪದಾರ್ಥಗಳು ಏನು ಇದಕ್ಕೇನು ಬೇಕಾಗಲ್ಲ. ನಾವೇನು ಸೋಯಾ ಸಾಸ್ ಯೂಸ್ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಜಜ್ಜಿರೋ ಅಂತ ಹಸಿಮೆಣ್ಸಿನ್ಕಾಯಿನ ಹಾಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಖಾರ ಹಾಕೊಳ್ಳಿ. ಹದಿನೈದಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ಸಾಕಾಗುತ್ತೆ ಒಂದು ಕೆ ಜಿಗೆ. ಜಾಸ್ತಿ ಖಾರ ತಿನ್ನೋರು ಬೇಕಾದ್ರೆ ಇನ್ನು ಸ್ವಲ್ಪ ಬೇಕಾದ್ರೆ ಹಾಕೊಳ್ಳಿ, ಯಾಕಂದರೆ ಇದಕ್ಕೆ ನಾವು ಸ್ವಲ್ಪ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ತೀವಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ವಾಶ್ ಮಾಡಿರೋ ಅಂತ ಒಂದು K G chicken, skin out chicken. ಇದನ್ನು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇದನ್ನು ಚಿಕನ್ನ ಹಾಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದು ಬೇಗ ಮಾಡೋ ಅಂಥ ರೆಸಿಪಿ ಇದು. ಇದು ತುಂಬ ಟೈಮ್ ಏನು ತಗೊಳ್ಳಲ್ಲ. ಏನನ್ನೊಂದು ಅಂದರೆ ಪದಾರ್ಥಗಳು ನಿಮಗೆ ಜಾಸ್ತಿ ಬೇಕಾಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇದಕ್ಕೆ ಯಾವುದೇ ಥರ ಗರಂ ಮಸಾಲ ಬೇಡ, chicken ಮಸಾಲ ಬೇಡ, ಧನಿಯಾ ಪೌಡ್ರು ಬೇಡ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ. ಮತ್ತು ಯಾವುದೇ ಥರ ಏನು ರುಬ್ಬಿ ಹಾಕುವಂಥದ್ದು ಏನು ಪದಾರ್ಥಗಳಿಲ್ಲ. ಇಮಿಡಿಯೇಟಾಗಿ ಮಾಡ್ಬೋದು. ಅರ್ಧ ಗಂಟೆ ನಿಮ್ಗೆ ಏನಾದ್ರು chicken ಇತ್ತು ಅಂದರೆ ಅರ್ಧ ಗಂಟೆಲಿ ಮುಗಿಸ್ಬೋದು ನೀವು ಚಿಲ್ಲಿ ಚಿಕನ್ನ. ಆದರೆ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈ chicken ಬೇಯೋಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರನ್ನು ಹಾಕೋದು ಬೇಡ. ಈ chicken ಬೇಯಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀವಿ. ಇದನ್ನೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ನೀವು ಈ ಪ್ರೊಸೀಜರ್ನ ಮಾಡಿ. ಸ್ವಲ್ಪ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಟೆನ್ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ಳಿ. ಆ ನೀರಲ್ಲಿ ನಿಧಾನ ಫ್ಲೇಮಲ್ಲಿ ಅದು ಬೇಯಬೇಕು. chicken ನಿಧಾನಕ್ಕೆ ಬೆಂದರೆ ಇದಕ್ಕೆ chicken ಸಾಫ್ಟ್ ಆಗುತ್ತೆ. ಹೇಳ್ದಂಗೆ ಇದು ವೈಟ್ ರೈಸ್ಗೆ ಚೆನ್ನಾಗಿರುತ್ತೆ, ಇಲ್ಲ ನೀವು ಹಾಗೆ ಕೂಡ ತಿನ್ನಬೇಕು ಅಂದರೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕೊಳ್ಳಿ. ಜಾಸ್ತಿ ತಿನ್ನೋರು ಬೇಕಾ ಇನ್ನೊಂದು ಸ್ಪೂನ್ ಹಾಕೊಳ್ಳಿ. ನಾವು ಕೂಡ ಮಾಡಿದ್ವಿ, ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಖಾರ ಥರ ಅಂದರೆ ಖಾರನೇ ಇರಬೇಕು, chilli chicken ಅನ್ನೋದೇ ಖಾರ.
ಮತ್ತು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ಳಿ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಮತ್ತೆ ಪ್ಲೇಟ್ ತೆಗೆದು ಮತ್ತೆ ತಿರ್ಸ್ಕೊಳ್ಳಿ. ಅದು ನೀರೆಲ್ಲ ಡ್ರೈ ಆಗಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೊಂದು ತಿಕ್ನೆಸ್ಗೋಸ್ಕರ ಇದನ್ನು ಹಾಕೋದು. ಇನ್ನೇನು chicken ಎಲ್ಲ ಬೆಂದು ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ ಅನ್ನೋ ಟೈಮ್ಗೆ ನೀವು ಈ ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಇದಕ್ಕೆ ಚಿಕನ್ಗೆ ಆ್ಯಡ್ ಮಾಡಿ ನಿಮಿದ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅದು ಗ್ರೇವಿ ನಿಮಗೆ ತಿಕ್ನೆಸ್ ಬರ್ತಾಯಿದೆ. ಸೊ ಅದರಿಂದ ನೀವು ಕಾರ್ನ್ಫ್ಲವರ್ದು ನೀರು ಹಾಕೋದು. ಇದನ್ನು ನಿಮಗೆ ಚಿಲ್ಲಿ ಚಿಕನ್ಗೆ ಹಾಕ್ತಾರೆ, ಗೋ ಮಂಚೂರಿಯನ್ಗೆ ಹಾಕ್ತಾರೆ, ಗೋಬಿಗೆ ಹಾಕ್ತಾರೆ. ಸೊ ಆಲ್ಮೋಸ್ಟ್ ಚೈನೀಸ್ ರೆಸಿಪಿಗೆಲ್ಲ ಯೂಸ್ ಮಾಡೇ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಅಷ್ಟೇ, ತುಂಬ ಈಸಿ. ಒಂದು ಸಲ ಮಾಡಿ ನೋಡಿ, ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡಿ. chilli chicken ರೆಡಿ ಇದೆ. ಇದು ಹೋಗಿ ಇವಾಗ ಅನ್ನ ರಸಂ ಜೊತೆ, ವೈಟ್ ರೈಸ್ ದಾಲ್ ಜೊತೆ ಫುಲ್ ಬ್ಯಾಟಿಂಗ್ ಮಾಡಬೇಕು, ಹಂಗಿದೆ ರೆಸಿಪಿ. ನಾವು ಇದಕ್ಕೆ ಚಪಾತಿ ಮಾಡಿದ್ವಿ, ಚಪಾತಿಗೆ ಅದು ತುಂಬ ಚೆನ್ನಾಗಿತ್ತು. ಬಾಯಿ ಅಂತೂ ಚಪ್ಪರಿಸ್ಕೊಂಡು ತಿಂದಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, eat healthy, be healthy. Thanks for watching this video.